ಅರಣ್ಯ ಇಲಾಖೆಯ ಜಮೀನನ್ನ ಅಕ್ರಮವಾಗಿ ಅತಿಕ್ರಮಣ ಮಾಡಿ ಭೂ ಕಬಳಿಕೆ ಮಾಡುವ ಉದ್ದೇಶದಿಂದ ಸರ್ಕಾರಕ್ಕೆ ಮೋಸ ಮಾಡುವ ಹುನ್ನಾರ ನಡೆಸಿ ಗ್ರಾಮಸ್ಥರ ವಿರುದ್ಧ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲು ಮುಂದಾಗಿರುವ ಘಟನೆ ಮಾಲೂರಿನಲ್ಲಿ ನಡೆದಿದೆ. ಹೌದು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಟೇಕಲ್ ಹೋಬಳಿ ನಲ್ಲತಿಮ್ಮನಹಳ್ಳಿ ಗ್ರಾಮದ ಬಳಿ ಈ ಘಟನೆ ನಡೆದಿದೆ. ಗ್ರಾಮದ ಮುಖಂಡ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಗ್ರಾಮಸ್ಥರ ವಿರೋಧವಾಗಿ ಪಟೇಲ್ ಮುನಿಯಪ್ಪ ಮತ್ತು ಆತನ ಮಕ್ಕಳು. ಹೌದು, ಅರಣ್ಯ ಇಲಾಖೆಗೆ ಸೇರಿದ ಸುಮಾರು 10 ಎಕರೆ ಭೂಮಿಯನ್ನ ಅಕ್ರಮವಾಗಿ ಅತಿಕ್ರಮಣ ಮಾಡಿ ರಾತ್ರೋರಾತ್ರಿ ಉಳುಮೆ ಮಾಡಿದ ವ್ಯಕ್ತಿಯನ್ನ ಪ್ರಶ್ನೆ ಮಾಡಲು ಹೋದ ಗ್ರಾಮಸ್ಥರ ಮೇಲೆ ದೌರ್ಜನ್ಯ ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲು ಮುಂದಾಗಿರುವ ಘಟನೆ ನಲ್ಲತಿಮ್ಮನಹಳ್ಳಿ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ನಡೆದಿದೆ. ಅದೇ ಗ್ರಾಮದ ಪಟೇಲ್ ಮುನಿಯಪ್ಪ ಹಾಗೂ ಅವರ ಪುತ್ರ ತಿರುಮಲೇಶ್ ಎಂಬಾತ ಅರಣ್ಯ ಇಲಾಖೆಯಲ್ಲಿ ವಾಚರ್ ಕೆಲಸ ಮಾಡಿಕೊಂಡೇ ಈಗ ಅರಣ್ಯ ಇಲಾಖೆ ಸಂಬಂಧಿಸಿದ 135 ಎಕರೆ ಪ್ರದೇಶದಲ್ಲಿ 10 ಎಕರೆ ಭೂಮಿಯನ್ನ ಅಕ್ರಮವಾಗಿ ಉಳುಮೆ ಮಾಡಿದ್ದು ಬೇಲಿಯೇ ಎದ್ದು ಹೊಲ ಮೇದಂತಾಗಿದ್ದು, ಈ ಸಂಬಂಧ ಗ್ರಾಮಸ್ಥರು ಸಂಬಂಧಪಟ್ಟ ತಾಲೂಕು ಹಾಗೂ ಜಿಲ್ಲಾ ಅರಣ್ಯಾಧಿಕಾರಿಗಳಿಗೆ ಮೌಖಿಕವಾಗಿ ದೂರು ನೀಡಿದರೂ ಸಹ ಎಚ್ಚೆತ್ತುಕೊಳ್ಳದ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯತನವೇ ಈ ಘಟನೆಗೆ ಕಾರಣವಾಗಿದೆ ಎಂದು ಲಕ್ಷ್ಮೀನಾರಾಯಣ್ ಹಾಗೂ ಗ್ರಾಮಸ್ಥರು ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಪಟೇಲ್ ಮುನಿಯಪ್ಪ ಹಾಗೂ ಪುತ್ರನ ವಿರುದ್ಧ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ. ಜಮೀನನ್ನ ಅತಿಕ್ರಮಣ ಮಾಡಿ ರಾತ್ರೋರಾತ್ರಿ ಉಳುಮೆ ಮಾಡಿರುವ ಫಾರೆಸ್ಟ್ ವಾಚರ್ ವಿರುದ್ಧ ಸೂಕ್ತ ಕ್ರಮಗಳನ್ನು ಜರುಗಿಸಿ ಅರಣ್ಯ ಪ್ರದೇಶದ ಜಮೀನನ್ನ ಉಳಿಸುವಂತೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಈ ಸಮಯದಲ್ಲಿ ದಲಿತ ಮುಖಂಡ ಡಿಎಂ ಪ್ರಕಾಶ್, ಮೂರ್ತಿ, ಜಗದೀಶ್ ಇನ್ನು 50ಕ್ಕೂ ಹೆಚ್ಚು ಜನ ಗ್ರಾಮಸ್ಥರು ಉಪಸ್ಥಿತರಿದ್ದರು. D Narayana Swamy, NKS TV4 news bureau, Malur.
ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತ, ನಲ್ತಿಮ್ಮನಹಳ್ಳಿ ಗ್ರಾಮ, ನಮ್ಮ ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ಮಾಸ್ತಿ ಹೋಬಳಿ. ಇಲ್ಲಿ ಬಂದು 135 ಎಕರೆ ಫಾರೆಸ್ಟ್ ಜಮೀನಿದೆ. ಅದು ಪಾಣಿನೂ ಬರ್ತಾ ಇದೆ. 135 ಎಕರೆ ಒಂದೇ ಇದರಲ್ಲಿ. ಅದರಲ್ಲಿ ನಾವು ಸುಮಾರು ಈ ಕೆರೆ ಕಟ್ಟಕ್ಕೆ ಮುಂಚೆ ಕೆರೆ ಕಟ್ಟಾದಾಗ ಕೆರೆಯಲ್ಲೆಲ್ಲ ನಮ್ಮೂರು ನಲ್ತಿಮ್ಮನಹಳ್ಳಿ ಮತ್ತು ಊರು ಜಮೀನೆಲ್ಲ ನೀರು ಮುಳುಗಡೆ ಸಿಕ್ಕೋಗಿದೆ. ನೀರು ಮುಳುಗಡೆ ಸಿಕ್ಕೋಗಿ ಅಲ್ಲಿಂದನೂ ಈ ಕಡೆ ಬಂದು ಫಾರೆಸ್ಟಲ್ಲೇ ಒಂದು ಸ್ವಲ್ಪ ಊರು ಕಟ್ಕೊಂಡು ಜಮೀನುಗಳು ಸ್ವಲ್ಪ ಒಂದಷ್ಟು ಬಿಟ್ಟು ಉಳಿ ಮಾಡ್ಕೊಳಕ್ಕೆ ಸುಮಾರು 70-80 ವರ್ಷದಿಂದ ನೀರು ಮುಳುಗಿ ಸಿಕ್ಕೋದಾಗಿನಿಂದ ಇಲ್ಲೇ ಆರಂಭ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಇಲ್ಲೇ ಇದ್ದೀವಿ. ಮತ್ತು ಇದೆಲ್ಲನೂ ಇಲ್ಲಿರೋಂಥ 35ನೇ ಸರ್ವೆ ನಂಬರಲ್ಲಿ ಈ ಕಡೆನೂ ಮತ್ತು ಆ ಕಡೆ ನೂಟುವೆ ಗಡಿಯಲ್ಲಿ ಮತ್ತು ಈ ದಾವರಳ್ಳಿ ಗಡಿಯಲ್ಲಿ ಇದರಲ್ಲಿ ಬಂದು 135 ಎಕರೆ ಇರೋಂಥ ಫಾರೆಸ್ಟಲ್ಲೇ ಮರ ಗಿಡ ಉಣ್ಕೊಂಡು ಇಷ್ಟು ದಿವಸ ಫಾರೆಸ್ಟವರು ಇದರಲ್ಲಿದ್ದರು. ಹೀಗಾಗಿ ಇಷ್ಟು 70-80 ವರ್ಷಗಳಿಂದ ಇಲ್ದಿದ್ದು ಈಗ ಈ ಊರಿನ ಗ್ರಾಮಸ್ಥರು ಒಬ್ಬರು ಮುನಿಯಪ್ಪ ಅಂತವರು ಇಲ್ಲಿ ನಮಗೆ ಸೇರಿದೆ ಅಂತೇಳಿ, ಇಲ್ಲಿ ಗೋಮಾಳ ಇದೆ ನಮಗೆ ಸೇರಿದೆ ಅಂತೇಳಿ ಇಲ್ಲಿ ಉತ್ತು ಎಲ್ಲ ಗಿಡ ನಾವೇ ಉಣಿರೋದು ನಮ್ಮದೇ ಅಂತ ಹೇಳ್ಬಿಟ್ಟು ಇಲ್ಲಿ ಉಳ್ತಾ ಇದ್ದಾರೆ. ಹಂಗಾಗಿ ನಾವಿಲ್ಲಿ ಬಂದು ಕೇಳಕ್ಕೆ ಬಂದಿದ್ದಕ್ಕೆ ನಾವು ನಮ್ಮನ್ನ ಮೇಲೆ ಫೋನ್ಗಳಲ್ಲಿ ದಬ್ಬಾಳಿಕೆ ಮಾಡು ಮತ್ತು ಇಲ್ಲಿ ಬಂದು ಯಾರೋ ಮೀಡಿಯಾವ್ರನ್ನ ನಾವು ಇಲ್ಲಿ ಜೈ ಭೀಮ್ TV ಅವ್ರನ್ನ ಕರ್ಕೊಂಬಂದು ಇಲ್ಲಿ ಹೇಳಕ್ಕೆ ಬಂದಿದ್ದಕ್ಕೆ ಇಲ್ಲಿ ಅವರು ಮನೆಯವ್ರ ಅವ್ರ ತಂದೆ ಮತ್ತು ಮುನಿಯಪ್ಪ ಅವರು ಮತ್ತು ತಿಲ್ಮೇಶ ಇವರೆಲ್ಲ ಬಂದು ಇಲ್ಲಿ ಮುಚ್ಚು ಎತ್ಕೊಂಡು ಇಲ್ಲೇ ಇಲ್ಲ ಇಷ್ಟು ಜನ ಮುಂದೆನೂ ನಾನು ಕಾಲುಗಳು ಕತ್ತರಿಸಿ ಹಾಕ್ತೀನಿ, ತಲೆ ಕತ್ತರಿಸಿ ಹಾಕ್ತೀನಿ ಅಂತೇಳಿ ಇಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ದಾರೆ. ನಮಗೆ ಇಲ್ಲಿ ನಮ್ಮ ಪ್ರಾಣ ಬೆದರಿಕೆನೂ ಆಗ್ತಾಯಿದ್ದಾರೆ. ದಯವಿಟ್ಟು ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಇದು ಫಾರೆಸ್ಟ್ರಾ ಇಲ್ಲ ಗೋಮಾಳನ ಅನ್ನೋದನ್ನು ತನಿಖೆ ಮಾಡಿ, ಇದು ಗೋಮಾಳ ಆದರೆ ಏನು ಸರ್ಕಾರ ಏನು ಆದೇಶ ತಗೊಬೇಕೋ ಆ ಆದೇಶ ಸರ್ಕಾರನೇ ತಗೊಳ್ಳಿ, ಫಾರೆಸ್ಟ್ ಆದರೆ ಫಾರೆಸ್ಟ್ರು ತಗೊಳ್ಳಿ, ಇಲ್ಲ ಗೋಮಾಳ ಆದರೆ ಏನು ಇಂಟೆನ್ಷನ್ ಏನು ತಗೊಬೇಕು, ಅದು ಜನಕ್ಕೆ ಸೇರಬೇಕಾ ಇಲ್ಲ ಫಾರೆಸ್ಟ್ರು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಸೇರಿಸ್ಬೇಕಾ, ತಹಸೀಲ್ದಾರ್ ವ್ಯವಹಾರಕ್ಕೆ ಸೇರಿಸ್ಬೇಕಾ, ಇಲ್ಲ DC ಇವ್ರಿಗೆ ಸೇರಿಸ್ಬೇಕಾ ಅನ್ನೋದನ್ನ ತಿಳ್ಕೊಂಡು ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ಮುಂದಿನ ಇದರಲ್ಲಿ ಆಗೋ ಒಂದು ಅನಾಹುತಗಳ್ಕ ಆಗದೆ ತಡೆಯಬೇಕು ಅನ್ನೋದು ನನ್ನೊಂದು ಅಭಿಪ್ರಾಯ. ಮತ್ತು ಇಲ್ಲಿ ನಡೀತಾ ಇರುವಂಥ ದೌರ್ಜನ್ಯ ಮತ್ತು ಇವರು ದಬ್ಬಾಳಿಕೆ ಮಾಡ್ತಾ ಇರೋದ್ರಿಂದ ಅವ್ರನ್ನ ಕಾನೂನು ರೀತಿಯಲ್ಲಿ ಯಾವ ರೀತಿ ಕ್ರಮ ವಹಿಸ್ಕೊಬೇಕು ಅನ್ನೋದನ್ನು ಅವರು ದಯವಿಟ್ಟು ಅದನ್ನು ಎಚ್ಚೆತ್ಕೊಂಡು ಮುಂದೆ ಏನು ಅನಾಹುತಗಳಾಗದಂತೆ ಇದನ್ನ ತಡೆಗಟ್ಕೋಬೇಕು ಅನ್ನೋದು ಈ ಊರಿನ ನನ್ನ ಅನಿಸಿಕೆ ಆಗಿ ಮತ್ತು ಊರಿನ ಗ್ರಾಮಸ್ಥರ ಅನಿಸಿಕೆ. ಇನ್ನೂ ಯಾರ್ಯಾರು ಹಿರಿಯರು ಎಲ್ಲ ಎಲ್ಲೆಲ್ಲೂ ಇದ್ದರು ಸಡನ್ನಾಗಿ ಇವರು ಬಂದಾಗಿನಿಂದ ನಾವು ಬಂದು ಇಲ್ಲಿ ಇಷ್ಟು ಜನ ಇಲ್ಲಿ ನಾವು ಒಂದು ಇದು ಕೊಡಬೇಕಂತ ಕೊಟ್ಟಿದ್ದೀವಿ. ಇಲ್ಲಿ ಬಂದು ಇವಾಗೂ ದಬ್ಬಾಳಿಕೆ ಮಾಡ್ತಾರೆ, ನಮಗೂ ಒಂದು ಪ್ರಾಣ ಭಯ ಇದೆ. ದಯವಿಟ್ಟು ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ರಕ್ಷಣೆ ಕೊಡಬೇಕಂತೇಳಿ ತಮ್ಮಲ್ಲಿ ಜೈ ಭೀಮ್ TV ಮೂಲಕ ನಿಮಗೆ ಮನವಿ ನೀಡ್ತಾ ಇದ್ವಿ. ಮತ್ತು ಪ್ರಜಾ TV ಅವರು ಬಂದಿದ್ದಾರೆ, ದಯವಿಟ್ಟು ಅವರು ಇವರೆಲ್ಲ ಸೇರಿ ನಮಗೆ ರಕ್ಷಣೆ ಕೊಡಬೇಕಂತೇಳಿ ಇದನ್ನು ಊರಿನ ಗ್ರಾಮಸ್ಥರ ಪರವಾಗಿ ನಿಮಗೆ ನಾವೊಂದು ಕೈ ಮುಗಿದು ವಂದಿಸ್ತಾ ಒಂದು ಇದು ಕೇಳ್ತಾ ಇದ್ವಿ, ಒಂದು ಮನವಿ ಕೊಟ್ಟು ಇದು ಕೇಳ್ತಾ ಇದ್ವಿ.
ಊರಿನ ಗ್ರಾಮಸ್ಥರು
ದಯವಿಟ್ಟು ನಮ್ಗೆ ಅನುಕೂಲ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ಮನವಿ. ಜೈ ಭೀಮ್.
ಮಾಡ್ಕೊಂಡು ಉತ್ಕೊಂಡಿದ್ದಾರೆ. ಕೂತ್ಕೊಂಡು ನಾವು ಬಂದು ಬಂದು ಪ್ರಶ್ನೆ ಮಾಡಿ ಕೇಳಿದ್ದಕ್ಕೆ ನಮ್ಮನ್ನ ಆವೇಶದಿಂದ ಬೈದು ನಿಂದಿಸಿ ಮತ್ತು ಮಚ್ಚಿನಿಂದ ಹೊಡೆಯೋಕ್ಕೂ ಬಂದು, ಹಾಗಾಗಿ ನಾವು ಯಾರು ಅನ್ನೋದು ನಮ್ಮ ಕೆರೆ ಏಕವಚನದಿಂದ ಬೈದು ಹಂಗಾಗಿ ಇವರು ನಮ್ಮನ್ನ ವರ್ತನೆ ಮಾಡ್ತಾವ್ರೆ. ಬಟ್ ಇದು ಸರ್ಕಾರಕ್ಕೆ ಗಮನಕ್ಕೆ ಬರಬೇಕು, ಸರ್ಕಾರದ ಜಾಗ ಸರ್ಕಾರಕ್ಕೆ ಹೋಗಲಿ. ಬಟ್ ಅವ್ರಿಗೆ ಏನಿದ್ರು ಇಲ್ಲ, ಏನೂ ಇಲ್ಲ ಅನ್ನೋದು ಕಾರಣವಾಗಿ ಬೇಕಾದ್ರೆ ಅವ್ರು ಕೊಡಲಿ. ಇದು ಅರಣ್ಯ ಇಲಾಖೆ, ಅರಣ್ಯ ಇಲಾಖೆ ಅನ್ನೋದು ಸುಮಾರು 70 ವರ್ಷಗಳ ಕಾಲದಿಂದ ಮರಗಳನ್ನಿಟ್ಟು ಬೆಳೆಸಿ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ಸಿಗಬೇಕು ಮತ್ತು ಯಾರೋ ಒಬ್ಬರ ವಶ ಆಗಬಾರ್ದು, ಪ್ರಭಾವಿ ವ್ಯಕ್ತಿಗಳ ವಶ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕೆ ನಾನು ಒಂದು ಮನವಿ.
ಈಗ ಎಷ್ಟು ಎಕರೆದಲ್ಲಿ ಉಳುಮೆ ಮಾಡಿದ್ದಾರೆ ಫಾರೆಸ್ಟ್ ಜಾಗದಲ್ಲಿ?
10ರಿಂದ 15
10ರಿಂದ 15 ಎಕರೆಯಿಂದ ಉಳುಮೆ ಮಾಡಿದ್ದಾರೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ವರ್ಷ ಈಗ ಈ ಒಂದು ವಾರ,
ಇವತ್ತು ಈಗ ಈ ಬಾರಿ ಮಾಡಿದ್ದಾರೆ ಉಳುಮೆ. ಇದುವರೆಗೂ ನಾವು ಹುಟ್ಟಿದಾಗಿನಿಂದ ಇದುವರೆಗೂ ಯಾವುದೇ ಉಳುಮೆ ಮಾಡಲಿಲ್ಲ, ಈಗ ಮಾಡಿದ್ದಾರೆ.
ಈಗ ಒಂದು ವಾರ 15 ದಿನದ ಈಚೆ.
ಅದರಲ್ಲಿ ಏನಾದರೂ ಗಿಡಗಳು, ಮರ ಗಿಡ
ಗಿಡಗಳೇನು ಕಟಾವು ಮಾಡಿಲ್ಲ. ಸೊ ಸಣ್ಣ ಪುಟ್ಟ ಗಿಡಗಳು ಕಟಾವು ಮಾಡ್ಕೊಂಡವ್ರೆ. ಬಟ್ ದೊಡ್ಡ ಮರ ಅಪಾರವಾಗಿ ಬೆಳೆದಂಥ ಮರಗಳನ್ನ ಯಾವುದು ಕಟಾವು ಮಾಡಿಲ್ಲ. ಹುಣಸೆ ಮರಗಳಾಗಲಿ, ಮತ್ತು ಟೆಂಡರ್ ಒಂದ್ಸತಿ ಕರೆದಿದ್ರು ಕೂಡ
ಅಂದರೆ ಅದು ಟೆಂಡರು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದ ಫಾರೆಸ್ಟರು.
ಅರಣ್ಯ ಇಲಾಖೆಯವರೇ ಕರೆದಿದ್ದು. ಅರಣ್ಯ ಇಲಾಖೆಯವರು ಕರೆದು ಟೆಂಡರ್ ಕರೆದು ಅದನ್ನು ಆಕ್ಷನ್ ತಗೊಂಡಿದ್ರು, ಆಕ್ಷನ್ ಬಿಟ್ಟಿದ್ರು, ಕಟಾವಾಗಿತ್ತು. ಬಟ್ ಈಗ ಇವರು ಪ್ರಭಾವಿ ವ್ಯಕ್ತಿಗಳಾದಂಥ ನಮ್ಮ ಪಟೇಲ್ ಮುನಿಯಪ್ಪನವರು ನಮ್ಮದೇ ಜಾಗ ಇದು.